ಆನಂದದ ಕಥೆ, ಒಂದು ಸಿದ್ಧಾಂತ ಬೋಧನೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ರಾಮ ಎಂಬ ಹುಡುಗನಿದ್ದ. ರಾಮನಿಗೆ ಸದಾ ಸಂತೋಷವಾಗುವ ಆನಂದದ ಜೀವನ ತಾನೇ ಹೇಗಿರಬೇಕು ಎಂಬುದರ ಬಗ್ಗೆ ತಿಳಿಯುವ ಆಸಕ್ತಿ ಇತ್ತು. ಒಂದು ದಿನ ರಾಮನು ಹಳ್ಳಿಯ ಋಷಿಯನ್ನು ಭೇಟಿಯಾಗಿ, ಗುರುಗಳೇ, ನನಗೆ ನಿಜವಾದ ಸಂತೋಷ ಹೇಗಿರಬೇಕು ಎಂಬುದು ತಿಳಿಸಿ ಎಂದು ಕೇಳಿದ. ಋಷಿ ಹಸುವಿನ ಬಳಿ ಕರೆದೊಯ್ದು, ಈ ಹಸುವನ್ನು 3 ದಿನ ನೋಡಿಕೋ, ಅದರ ವರ್ತನೆ ಗಮನಿಸು ಎಂದು ಹೇಳಿದ. ರಾಮನು ಆ ಹಸುವನ್ನು ಕಣ್ಣು ಹಾಕಿ ನೋಡಿದ. ಹಸುವು ಶಾಂತವಾಗಿ ಗೋಧಿ ತಿನ್ನುತ್ತಾ, ಮ್ಯಾಲವಾಗಿ ತಂಪಾದ ನೀರಿನಲ್ಲಿ ಬಾಯಿಯ ದಾಹವನ್ನು ತಣಿಸುತ್ತಿತ್ತು. 3 ದಿನಗಳ ನಂತರ ರಾಮನು ಋಷಿಯ ಬಳಿ ಹೋದ. ಋಷಿ ಕೇಳಿದ, ನೀನು ಏನಾದರೂ ಕಲಿತೀಯಾ? ರಾಮನು ಉತ್ತರಿಸಿದ, ಹಸುವಿಗೆ ಬೇಸರ ಇಲ್ಲ, ಕೋಪ ಇಲ್ಲ, ಅದು ತನ್ನ ಬದುಕಿನಲ್ಲೇ ಆನಂದವಾಗಿರುವಂತೆ ಕಾಣುತ್ತಿದೆ. ಋಷಿ ನಗುತ್ತ, ಅದಕ್ಕೆ ಕಾರಣ, ಅದು ಹಸಿವಾಗಿದಾಗ ತಿನ್ನುತ್ತದೆ, ದಾಹವಾಗಿದಾಗ ಕುಡಿಯುತ್ತದೆ, ಬೇಸರವಿಲ್ಲದೆ ಪ್ರತಿದಿನ ತನ್ನ ಬದುಕನ್ನು ಸಂತೋಷದಿಂದ ಜೀವನಿಸುತ್ತಿದೆ. ನಾವು ಕೂಡ ನಮ್ಮ ಜೀವನದಲ್ಲಿ ಹಾಲನ್ನು ಹಂಚಿದ ಹಸು ಪ್ರೀತಿ, ಶಾಂತಿ ಮತ್ತು ಸಹನೆ ಮೂಲಕ ಆನಂದವನ್ನು ಪಡೆಯಬಹುದು. ಈ ಮಾತುಗಳನ್ನು ಕೇಳಿ, ರಾಮನು ಸಂತೋಷದಿಂದ ತನ್ನ ಜೀವನದಲ್ಲಿ ಆನಂದವನ್ನು ಹುಡುಕಲು ಆರಂಭಿಸಿತು. ಮೋರಲ್: ಜೀವನದಲ್ಲಿ ಆನಂದವನ್ನು ಹುಡುಕಲು ಅತಿ ದೊಡ್ಡ ಆಸೆ ಅಥವಾ ಹೊಂದಲಾರದ ಕನಸುಗಳನ್ನು ಬೆಳೆಸುವುದಕ್ಕಿಂತ, ದಿನನಿತ್ಯದ ಸರಳ ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ಳಿ.